ಎಲ್ಲರೂ ಆರಾಮಿದ್ರಾ? ನಂಗೆ ಬೊಪ್ಪಲಾಜೆ ಇಲ್ಲ ಈ ಬದಿಗೆ. ಕೊನೆ ಕೊಯ್ಲು ಒಂದ್ ಬದಿಗತ್ತು, ಮತ್ತೆ ಚಳಿಗಾಲ ಶುರುವಾಗುತ್ತಲ್ದ, ಚಳಿಗಾಲದಲ್ಲೇ ನಮಗೆ ಗಿಡಕ್ಕೆಲ್ಲ ನೀರು ಜಾಸ್ತಿ ಬೇಕಪ್ಪದು. ಚಳಿಗಾಲದಲ್ಲೇ ಜಾಸ್ತಿ ನೀರು ಕೊಡವು ಹೇಳ್ತಾ. ಅಂತಕೆಂದ್ರೆ ಸಿಕ್ಕಾಪಟ್ಟೆ ಶೀತ ಬಿದ್ದ ಕೂಡಲೇ ನೆಲ ಎಲ್ಲ ನಮಗೆ ಬಿಗಿದು ಹೋಗ್ತು. ಬೇರೆಲ್ಲ ಸಡ್ಲಿರ್ತಿಲ್ಲ ಭೂಮಿ, ಬೇರಿಗೆಲ್ಲ ಸ್ವಲ್ಪ ಬಿಗುತು ಬಂದು ನೀರನ್ನೆಲ್ಲ ಹೀರ್ಕೆಡ್ತಿಲ್ಲ. ಹಂಗಾಗಿ ನಾವು ಚಳಿಗಾಲದಲ್ಲೇ ಜಾಸ್ತಿ ನೀರು ಕೊಡೋಕ್ಕಾಗ್ತು. ನಾನು ಕಳೆದ ವರ್ಷ ಮಾಡ್ದಂಗೆ ಒಂದು Ram pumpನ ವ್ಯವಸ್ಥೆಯನ್ನು ಈ ವರ್ಷನೂ ಮಾಡಿಸಿದ್ವಿ. ಹೋದ ವರ್ಷ ಹಾಗೆ ನಮ್ಮ ಈ ಹೊಳೆ ಏನಿತ್ತು, ಸಣ್ಣದೊಂದು ಹೊಳೆ ಇದೊಂದು, ಇದರ ಆಕಾರ ಸ್ವಲ್ಪ ಹೋದ ವರ್ಷ ನಂಗಿಲ್ಲ, ಈ ವರ್ಷ ಜಾಸ್ತಿ ಗಾಸೆಲ್ಲ ಬಂದು ಕುಂತು ಕಲ್ಲು ಗಿಲ್ಲು ಎಲ್ಲ ಆ ಕಡೆ ಈ ಕಡೆ ಎಲ್ಲ ಆಗಿ ಬೇರೆ ಬೇರೆ ನಮೂನೆ ಆಗಿದ್ದಕ್ಕೆ ಮತ್ತೆ ಅದಕ್ಕೆ ಹೊಂದಾಣಿಕೆ ಹಂಗೆ ಈ ವರ್ಷ ಮತ್ತೆ ಮಾಡ್ಕೊಂಡು ಬರಕತ್ತು. ಅದನ್ನ ಈ ವರ್ಷ ಹ್ಯಾಂಗ್ ಮಾಡಿದ್ದೆ ಹೇಳೋದನ್ನ ನಿಕ್ಕೆ ತೋರಿಸಿ ಬನ್ನಿ ನೋಡ್ಕ್ಯಪ್ಪನಲ್ಲ. ಈ ವರ್ಷ ಮಳೆ ಸ್ವಲ್ಪ ಜಾಸ್ತಿ ಆಗಿದ್ರಿಂದವ ಇಲ್ಲಿ ಕಲ್ಲಷ್ಟು ತೇಲ್ಸ್ಕೊಂಡು ಹಿಡಿದು ಹೊಳೆ ಸ್ವಲ್ಪ ಅಗೂಲ ಕಾಣ್ತಾ ಇದ್ದು, ಮತ್ತೆ ಗಾಸ್ ಬಂದು ಕೂತಿದ್ದು, ನೀರು ಒಂದ್ ಕಡೆ ಗಾಸ್ ಒಂದ್ ಕಡೆ ಒಂಥರ ರಸ್ತೆ ಟೈಪ್ ಆಗೋಜು. ಹಿಂಗಾಗಿದ್ದಕ್ಕೆ ರಾಶಿ ಅನುಕೂಲನೂ ಆಜು ಇದು. ನೋಡಿ, ಇದೆ ಇಷ್ಟು ಇಲ್ಲೊಂದು ಇದ್ರ ಹಾಕಿದ್ದೆ, ಕಟ್ಟು ಹಾಕಿದ್ಯಾ, ಕಟ್ಟು ಹಾಕಿ ನೀರನ್ನ ನಿಲ್ಲಿಸಿದ್ಯಾ. ಆದ್ರೆ ಹೋದ ವರ್ಷನಷ್ಟು ಎತ್ತರ ಕಟ್ಟು ಈ ವರ್ಷ ಬೇಕಾಗಿಲ್ಲ, ಯಾಕಂದ್ರೆ ನೀರು ಜಾಸ್ತಿ ಇದ್ದು ಈ ಸಲವ. ಹಂಗಾಗಿ ಈ ಸಲ ಕಟ್ಟು ಹಾಕಿ ಇಲ್ಲಿ ಪೈಪನ್ನು ಈ ರೀತಿ ಜೋಡಿಸಿ ಅದ್ರ ಮೇಲೆ ವಜ್ಜೆ ಹೇರಿ ಇಟ್ಟಿದ್ಯಾ. ಹಾಗೆ ಅಲ್ಲಿ ಪೈಪನ್ನು ಹಿಂಗೆ ಜೋಡಿಸ್ಕೋತ ಬಂದ್ಯಾ, ಜೋಡಿಸ್ಕೋತ ಜೋಡಿಸ್ಕೋತ ನೇರವಾಗಿ ಬಂದ್ವಿ ಈ ಸಲ ಪೈಪು. 1 2 3 4 5 6 7 8 ಪೈಪು ಜೋಡಿಸಿದ್ಯಾ ಹಿಂಗೆ. ನೋಡಿ, ಅಲ್ಲಿ ಅಷ್ಟು ಕಟ್ಟು ಹಾಕಿರು ಅಲ್ಲಿ ಕಟ್ಟಿಂದ ಕಟ್ಟು ತುಂಬಿ ಹೆಚ್ಚಿಗೆ ಆದಂಥ ನೀರು ಇಲ್ಲಿ ಇಷ್ಟು ಈ ಪ್ರಮಾಣದಲ್ಲಿ ಹರಿತಾ ಇದ್ದು. ಅಂದರೆ ಈ ಹರಿಯೋ ನೀರು ಜಾಸ್ತಿ ಇದ್ದಂಗೆ ಅಲ್ಲಿ ಪಂಪ್ ಹಪ್ಪುವಂಥ ಆ ಫೋರ್ಸ್, ಆ ಶಕ್ತಿ ಜಾಸ್ತಿ ಬತ್ತೋಳಿ ಹೇಳ್ತಾ. ಅದು ಅಪ್ಪುದು ಹೌದು, ಈ ಸಲ ಆಜು ಚಲೋ ನೀರು ಬರ್ತಾ ಇದ್ದು. ಹಂಗಾಗಿ ನೋಡಿ, ಕಟ್ಟು ತುಂಬಿ ಹೆಂಗೆ ಹರಿತಾ ಇದ್ದು ನೀರು. ನೋಡಿ, ಈ ವರ್ಷ ಎಷ್ಟು ನೆಟ್ಟಗೆ ಬಂಜು ಪೈಪು. ಹೋದ ವರ್ಷ ಅಂಕು ಡೊಂಕು ಅಂಕು ಡೊಂಕು ಅಂಕು ಡೊಂಕು ಆಗಿತ್ತು, ಈ ವರ್ಷ ಹಂಗಿಲ್ಲ, ಗ್ರೀನ್ ನೇರವಾಗಿ ಬಂಜು ಪೈಪು. ಇಲ್ಲೊಂದು ಪ್ರಕೃತಿಯ ಒಂದು ವಿಸ್ಮಯ ನೋಡಿ. ಇದು ಒಂದು ದೊಡ್ಡ ಕಲ್ಲು, ಅದು ಎಲ್ಲಿಂದ ಬಂತು ಗೊತ್ತಿಲ್ಲ, ಸಮ ಹೊಳೆಗೆ ಅಡ್ಡಾಗಿ ಹಿಂಗೆ ಕೂತಿಗಿದು ಈ ಸಲ. ಹೋದ ವರ್ಷ ಇತ್ತಿಲ್ಲ ಇದು. ಅದರ ಅಡಿಗೆ ಸ್ವಲ್ಪ ಗ್ಯಾಪ್ ಇತ್ತು, ಆ ಗ್ಯಾಪಲ್ಲಿ ನಮ್ಮ ಈ ಪೈಪನ್ನು ಓಡಿಸಿದ್ಯಾ ಅದರ ಅಡಿಗೆ. ನೋಡಿ, ಆ ಕಲ್ಲಿನ ಅಡಿಗೆ ಪೈಪನ್ನು ಓಡಿಸಿದ್ದನ್ನ ತೋರಿಸ್ತಾ ಇದ್ದೀವಿ. ಹಿಂಗೆ ಬರ್ತಾ ಇದ್ದು ಹಾಗೆ ಪೈಪನ್ನು ಓಡಿಸಿ ತಗೊಬಂದು ಒಂದು ಸಣ್ಣ ಡೌನ್, ಇಲ್ಲಿ ಡೌನಲ್ಲಿ ಪೈಪನ್ನು ಇಳಿಸಿದ್ಯಾ. ಕಳೆದ ವರ್ಷ ಈ ರ್ಯಾಮ್ ಪಂಪನ್ನು ಹಿಂಗೆ ತಂದು ಅಲ್ಲಿ ಏನು ಕಾಣ್ತೋ ಅಲ್ಲಿ ಕುಂಡ್ರಿಸಿದ್ಯಾ. ಆದರೆ ಈ ಸಲ ಅಲ್ಲಿ ಪಂಪನ್ನು ಕುಂಡ್ರಿಸೋ ವ್ಯವಸ್ಥೆ ಇಲ್ಲ ಹೋದ ವರ್ಷ ನನಗೆ. ಹಾಗಾಗಿ ಸ್ವಲ್ಪ ಹಿಂದೆ ಅಂದರೆ 2 ಪೈಪಷ್ಟು ಹಿಂದೆ ತಗೊಂಡು ಅದನ್ನು ಇಲ್ಲಿ ಕುಂಡ್ರಿಸಿದ್ಯಾ, ಆ ಪಂಪನ್ನು ಇಲ್ಲಿ ಕುಂಡ್ರಿಸಿದ್ಯಾ ನೋಡಿ. ಇದು ಈ ವರ್ಷದ Ram pump. ಇದು ಸ್ವಲ್ಪ
ಅದೇನಂತಂದರೆ ಕಳೆದ ವರ್ಷ ಡೈಲಿ ಏನು ಕಾಣ್ತು, ಈ ಒಂದು ಕಬ್ಬಿಣದ ಚೌಕಟ್ಟು ಏನು ಕಾಣ್ತು, ಒಂಥರ ಮಂಕ್ರಿ ಟೈಪ್ ಇದ್ದು ನೋಡಿ, ಇದನ್ನು ಕುಂಡ್ರಿಸಿದ್ವಿಲೆ. ಅದಕ್ಕಾಗಿ ಅದು ನೀರಿನ ಫೋರ್ಸಿಗೆ ಆ ಪಂಪು ಅಚ್ಚಿಗಿಚ್ಚಿಗೆ ಅಲ್ಲಾಡಿ ಪೈಪ್ ಜಾಯಿಂಟ್ ಎಲ್ಲ ತಪ್ಪಿಬಿಡ್ತಾಯಿತ್ತು ಅದ್ರ ಫೋರ್ಸಿಗೆ. ಆದರೆ ಈ ವರ್ಷ ಇದೊಂದು ಕಬ್ಬಿಣದ ಒಂದು ಈ ಥರ ಒಂದು ವ್ಯವಸ್ಥೆ
ಮಾಡಿ ಅದರೊಳಗೆ ಆ ಪಂಪನ್ನು ಕುಂಡ್ರಿಸಿದ್ಯಾ. ಇದರಿಂದ ಪಂಪ್ ಒಂದು ಸ್ವಲ್ಪನೂ ಅಚ್ಚಿಗಿಚ್ಚಿಗೆ ಅಲ್ಲಾಡ್ತಿಲ್ಲ. ಮತ್ತು ಈ ಪಂಪನ್ನು ಇಡಕ್ಕಿದ್ರೆ ಒಂದು ಚಾಲಿ ಸಿಪ್ಪೆಯನ್ನು ಒಂದು ಚೀಲದಲ್ಲಿ ತುಂಬಿ ಅದನ್ನು ಆ ಚೌಕಟ್ಟು ಒಳಗೆ ಇಟ್ಟು ಅದರ ಮೇಲೆ ಈ ಪಂಪನ್ನು ಹಿಂಗೆ ಗ್ರಿಪ್ಪಾಗಿ ಬಪ್ಪಂಗೆ ಕುಂಡ್ರಿಸಿದ್ಯಾ. ಇದರಿಂದ ಅದು ಎಷ್ಟೇ ಫೋರ್ಸಲ್ಲಿ ಅದನ್ನು ಪಂಪ್ ಆದ್ರೂ ಅದು ಆ ಥರ ಒದಕತ್ತು ನೋಡಿ, ಅಲ್ಲಿ ಡಬ್ ಡಬ್ ಹೇಳಿ. ಹಾಗಾದರೂ ಒಂದು ಹನಿನೂ ನಮ್ಮ ಈ ಪಂಪಿಗೆ ಹೊಡೆತು ಬೀಳ್ತಿಲ್ಲ. ಮತ್ತು ಚಲೋ ನೋಡಿ, ಈ ಸಲ ಅಗದಿ ಫೋರ್ಸ್ ಇದ್ದಿದ್ದಕ್ಕೆ ಚಲೋ ನೀರನ್ನು ಕೊಡ್ತಾ ಇದ್ರು ನೋಡಿ ಈ ಥರ. ಅಂದರೆ ಇಲ್ಲೊಂದು ಡೌನು ಇಲ್ಲಿ ಸಿಕ್ಕಿದ್ದಕ್ಕೆ ಆ ಡೌನ್ ಬಂದು ಈ ಪಂಪ್ ಇದರಿಂದ ನೀರು ಮತ್ತು ಫೋರ್ಸ್ ಬಂತು
ಒದಿತ್ತು, ನೋಡಿ. ಇದು ಮನೆಗೆ ಹೋಯ್ತು ನೀರು. ನೋಡಿ, ಆ ಪಂಪಿಂದ ಒಂದು ಸಣ್ಣ ಕರೆ ಪೈಪಲ್ಲಿ ಹಿಂಗೆ ತಂದು ಇದನ್ನು ಹೊಳೆಯಲ್ಲೇ ತಂದು ಮೇಲೆ ಆ ಧರೆಯನ್ನು ಹತ್ತಿಸಿ ತೋಟದ ಮುಖಾಂತರ ಮನೆಗೆ ಹೋಗ್ತು. ಸುಮಾರು 1 ಕಿಲೋಮೀಟ್ರ್ ಆಗ್ತು ಮನೆ, ಅಲ್ಲಿವರೆಗೆ ಹೋಗ್ತು ನೀರು. ಮುಂದೆ ಅದು ಹೆಂಗೆ ಹೋಗ್ತು ಹೇಳೋದನ್ನು ತೋರಿಸ್ತಿ ಬನ್ನಿ.
ನೋಡಿ, ತೋಟದಿಂದ ಹಾಗೆ ಬಂದು ನೀರು ಇಲ್ಲಿ ಈ ಒಂದು ಎತ್ತರದ ಧರೆಯನ್ನು ಹತ್ತಿ ಮೇಲೆ ಏನೋ ಒಂದು ಟ್ಯಾಂಕ್ ಕಾಣ್ತಾ ಇದ್ದು ನೋಡಿ, ಆ ಟ್ಯಾಂಕಿಗೆ ಹೋಗಿ ನೀರು ಬೀಳ್ತು.
24 ಗಂಟೆನೂ ಇದೇ ಸ್ಪೀಡಲ್ಲಿ ನೀರು ಬರ್ತಾ ಇರ್ತು. ಒಂದು ಆ ಟ್ಯಾಂಕ್ ಒಳಗೆ ಎಲ್ಲ ನೋಡಿ ಈ ಥರ ಸ್ಟಾಕ್ ಆಗ್ತು. ಆ ಟ್ಯಾಂಕಿಗೆ ಒಂದು ಪೈಪನ್ನು ಹಾಕ್ಕೊಂಡು ಎಲ್ಲ ಗಾರ್ಡನ್ನಿಗೆಲ್ಲ ದಿವಸ ಒಂದೊಂದು ಸಲ ನೀರು ಬಿಡ್ತಿ. ಹೊಳೆ ನೀರಿನ ವಿಶೇಷ ಅಂದರೆ ನೀರು ಬಿಡಲಂಕ ಒಂದು ವಾರಕ್ಕೆ ಗಿಡ ಎಲ್ಲ ಹಸೂರಾಗಿ ಎಲ್ಲ ಮೊಗ್ಗೆ ಬಿಟ್ಕೊಂಡು ಹೂ ಬಿಡ್ತಾಯಿದ್ದು. ಮನೆ ಮುಂದೆ ಈ ಥರ ಒಂದು ಗಾರ್ಡನ್ ಇದ್ದರೆ ನಮ್ಮ ಮನಸ್ಸಿಗೂ ಒಳ್ಳೆ ಖುಷಿ ಆಗ್ತು. ಇಷ್ಟೋ ತನಕ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.